ನೋಡೋಣ. ನನ್ನ ರಾಜಕೀಯದ ವಯಸ್ಸು, ರಾಜಕೀಯದ ಅನುಭವ ಎಷ್ಟಿದೆ ಗೊತ್ತಾ?
ಇಲ್ಲಿಗೆ
ನಿಮಗೆ ಅಷ್ಟು ವಯಸ್ಸಾಗಿಲ್ಲ. ಗುತ್ತಿಗೆದಾರ ಸಚಿನ್ ಡೆತ್ ನೋಟಲ್ಲಿ ನಿಮ್ಮ ಹೆಸರಿದೆ ಅಂತ ಪರಿಷತ್ನ ವಿಪಕ್ಷ ನಾಯಕ ಚಲುವಾದಿ ನಾರಾಯಣಸ್ವಾಮಿ ಅವರು ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಡೆತ್ ನೋಟ್ನಲ್ಲಿ ಹನಿ ಟ್ರಾಪ್ ವಿಷಯವನ್ನು ಪ್ರಸ್ತಾಪ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಸುಳ್ಳು ಹೇಳೋದು ನಮ್ಮ ಕೆಲಸ ಅಲ್ಲ, ದಾರಿ ತಪ್ಪಿಸೋ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ ಅಂತ ನೇರವಾಗಿಯೇ ವಾಗ್ದಾಳಿ ನಡೆಸಿದರು.
ನಿಮ್ಮದು ಖಾತ್ರಿ ಆಯ್ತಾ? ನಿನ್ನೆವರೆಗೂ ಏನ್ ಹೇಳ್ತಿದ್ರಿ? ಆ ಡೆತ್ ನೋಟೇನೆ ನಕಲಿ ಅಂತ ಹೇಳ್ತಿದ್ರಿ. ನಿನ್ನೆ ನಿಮ್ಮ ಪೊಲೀಸ್ ಇಲಾಖೆ ನಾವು ಎಫ್ ಎಸ್ ಐ ಎಲ್ ಮಾಡಿಸಿ ಆಯ್ತು, ಅದು ನಕಲಿ ಅಲ್ಲ ಅಸಲಿ ಅಂತ ಬಂತು. ಈಗ ನೀವು ನಕಲಿ, ನಿಮ್ಮ ನಕಲಿ ನಡೆ ಇಲ್ಲಿ ಗೊತ್ತಾಗ್ತಾ ಇದೆ. ಇದನ್ನು ಮುಚ್ಚಾಕುವ ಎಲ್ಲ ಪ್ರಯತ್ನಗಳಾಗಿತ್ತು. ಪೊಲೀಸ್ನವರು ಅದನ್ನ ಎಫ್ I R ಮಾಡಬಾರ್ದು ಅಂತ ಮಾಡಿಸಿದ್ರಿ. ಭಾರತೀಯ ಜನತಾ ಪಕ್ಷದ ಮುಖಂಡರು ಬೀದಿಗಿಳಿದ ಮೇಲೆ ಈಗ ಎಫ್ I R ಗಳಾಗಿದೆ ಅವ್ರ ಮೇಲೆ. ಆದ್ರೂ ಕೂಡ ಅವರನ್ನ ಬಂಧಿಸುವ ಕೆಲಸ ಆಗಿಲ್ಲ. ಎಫ್ I R ಆದ್ರೆ ಬಿಜೆಪಿ ಅವ್ರದ್ದು ರಾತ್ರಿಯಲ್ಲಿ ಹೋಗ್ತೀರಿ ಎತ್ತಕೊಂಡ್ ಬರ್ಲಿಕ್ಕೆ? ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಹಾಕ್ಬಿಟ್ರು, ಅದಕ್ಕೆ ಎಫ್ I R ಮಾಡ್ಬಿಟ್ಟು ರಾತ್ರಿ ಹೋಗಿ ಹಿಡ್ಕೊಂಡ್ ಬರ್ತಾರೆ, ಎಲ್ಲಿ ಮಿಸ್ ಆಗ್ಬಿಡ್ತಾರೋ ಅಂತ. ಸಿ ಟಿ ರವಿ ಅವ್ರದ್ದು ಎಫ್ I R ಆಯ್ತು, ಅರ್ಧ ಗಂಟೆನೂ ಬಿಟ್ಟಿಲ್ಲ, ಸದನದ ಬಾಗಿಲಲ್ಲಿ ಬಂದು ನಿಂತ್ಕೊಂಡು ತಕ್ಕೊಂಡು ಬಿಟ್ರಲ್ಲ. ಇವ್ರನ್ನ ಯಾಕೆ ಬಿಟ್ಟಿದ್ದೀರಿ? ಇವ್ರಿಗೆ ಯಾರು ರೆಕಮೆಂಡೇಶನ್ ಇದೆ ಈಗ ಹೇಳಿ ನೀವು? ಅಂದ್ಮೇಲೆ ಎರಡು ಮೂರು ಕಡೆ ಪ್ರಿಯಾಂಕಾ ಖರ್ಗೆ ಅವರ ಇದು ಕೂಡ ಇಲ್ಲಿದೆ. ಎರಡನೇದಾಗಿ ಇಲ್ಲಿ ಸುಪಾರಿ ವಿಷಯ ಇಲ್ವಾ? ಇದು ನಕಲಿನಾ?
ಆಂದೋಳ ಸ್ವಾಮಿ, ಚಂದು ಪಾಟೀಲು, ಮಣಿಕಂಠ ರಾಠೋಡು, ಬಸವರಾಜ್ ಮತ್ತಿಮೋಡು ಇವರೆಲ್ಲ ಗ್ಯಾಂಗ್ ಮಾಡ್ಕೊಂಡು ಅವ್ರನ್ನ ಸುಪಾರಿ ಕೊಡ್ಲಿಕ್ಕಿದೆ ಅಂತಂದ್ರೆ ಅವರೇ ಮೆನ್ಷನ್ ಮಾಡಿದ್ದಾರೆ. ತೀರ್ಕೊಂಡ ವ್ಯಕ್ತಿ ನೋವಿನಿಂದ ತನ್ನ ಕಷ್ಟಗಳನ್ನು ಹೇಳ್ಕೊಂಡಿರ್ತಾನೆ, ಅದು ಸತ್ಯ ಇದೆ ಅಂತ ಹೇಳುವ ಪ್ರಿಯಾಂಕ್ ಖರ್ಗೆ ಅವರೇ ಯಾಕೆ ಯೂ ಟರ್ನ್ ಹೊಡೆದಿದ್ದೀರಿ? ಈಗ ಇಲ್ಲಿ ಸುಳ್ಳು ನಾವ್ ಹೇಳ್ತಿದೀವ, ನೀವ್ ಹೇಳ್ತಿದ್ದೀರ ಹೇಳಿ ನಮ್ಗೆ. ಬಿಜೆಪಿಯವರು ಸುಳ್ಳುಗಾರರು, ನನ್ನನ್ನು ಸುಳ್ಳು ಮಾಡಿದ್ದೀರಿ. ನನ್ನ ಜೀವನದಲ್ಲಿ ನಾನು ಸುಳ್ಳು ಹೇಳೋದಿಲ್ಲ ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ. ನನ್ನ ರಾಜಕೀಯ ವಯಸ್ಸು ಎಷ್ಟಿದೆ ಗೊತ್ತಾ? ನಿಮ್ಮ ವಯಸ್ಸು ಅಷ್ಟಾಗಿಲ್ಲ. ನಾನು ವೈಯಕ್ತಿಕವಾಗಿ ಮಾತಾಡೋದಿಲ್ಲ, ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಮಾತಾಡ್ತೇನೆ. ನೀವೇನ್ ಮಾಡ್ತೀರಿ? ಬರೀ ನಮ್ಮನ್ನ, ನಿಮ್ಮ ಹೆಸರು ಯಾಕೆ ತಗೊಳ್ತೀನಿ ಇಲ್ಲಿ ಅಂದ್ರೆ, ನೀವು ಸಚಿವರು, ನಿಮ್ಮ ಹೆಸರು ಇದರಲ್ಲಿದೆ ಡೆತ್ ನೋಟ್ ಅಲ್ಲಿ, ಅದಕ್ಕೆ ತಗೊಳ್ತೀನಿ. ಇಲ್ಲ ಅಂತಂದ್ರೆ ನಿಮ್ಮ ಹೆಸರು ತಗೊಳ್ಳೋದಿಲ್ಲ. ರಾಜಕೀಯ ನಾನು ಬಹಳ ಕಾಲ ಮಾಡಿದ್ದೀನಿ, ವೈಯಕ್ತಿಕವಾಗಿ ನಿಂದಿಸೋದನ್ನು ಬಿಡ್ರಿ. ಆಮೇಲೆ ನಿಮ್ಮ ನೇತೃತ್ವದಲ್ಲಿ ಬಹಳ ಚರ್ಚಿತ ವಿಷಯ ಗುಲ್ಬರ್ಗದಲ್ಲಿ honey trap, honey trap case. ಇಲ್ಲಿವರೆಗೂ ನಾವು ಅನ್ಕೊಂಡಿದ್ವಿ ಯಾರ್ಯಾರ್ದು ಹನಿ ಟ್ರ್ಯಾಪ್ ನಡೀತಾ ಇತ್ತು, ಏನೇನೋ ಪಾಪ ಅಲ್ಲಿ ಏನೇನೋ ಆಗಿದೆ ಅಂತ. ಈಗ ಈ ಪತ್ರದಲ್ಲಿ ಹನಿ ಟ್ರ್ಯಾಪ್ನ ವಿಷಯವನ್ನ ಸಚಿನ್ ಬರೆದಿದ್ದಾರೆ. ಈ ಗ್ಯಾಂಗು ಮೂರ್ನಾಲ್ಕು ಹೆಣ್ಣು ಮಕ್ಕಳನ್ನ ಇಟ್ಕೊಂಡಿದ್ದಾರೆ ಹೊರಗಡೆಯಿಂದ ತಂದು. ಯಾವ ವ್ಯಕ್ತಿ ಬಾಲ ಬಿಚ್ಚಿದ್ರೆ ಅವನೇನಾದ್ರೂ ಮಾತಾಡಿದ್ರು ಅಂದ್ರೆ ಹನಿ ಟ್ರ್ಯಾಪ್ ಮಾಡಿಸಿ ಅವನ ಮೇಲೆ ಕೇಸ್ ಹಾಕಿಸಿ ಒಳಗ್ ಕಳಿಸ್ತಾರೆ ಅಂತ ಅವನು ಬರ್ದಿದ್ದಾನೆ. ಪ್ರಾಣತ್ಯಾಗ ಮಾಡಿರ್ತಕ್ಕಂಥ ಸಚಿನ್ ಬರ್ದಿದ್ದಾನೆ. ನೀವು ಮಾತಾಡೋದು ನೋಡಿದೆ ನಾನು, ನಿಮ್ಮ ಮನಸ್ಸು ನಿಮ್ಮ ನಿಮ್ಮ ಜೊತೆ.